ಸೋಲುತ್ತಿದೆ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ ಹತ್ತನೇ ಭಾಗ. ಅನಯ ಮತ್ತು ಅಮೃತ ಬಂದು ಕಂಪನಿ ತಲುಪುತ್ತಾರೆ. ನಂತರ ಕಾರ್ನನ್ನು ಪಾರ್ಕಿಂಗ್ ಏರಿಯಾದಲ್ಲಿ ಪಾರ್ಕ್ ಮಾಡುತ್ತಾರೆ. ಲಿಫ್ಟ್ ಬಳಿ ಬಂದು ಲಿಫ್ಟ್ ಓಪನ್ ಮಾಡಿ ಒಳಗೆ ಹೋಗುತ್ತಾರೆ. ನಂತರ ಬಂದು ಸಿಇಒ ಕ್ಯಾಬಿನ್ ಇರುವ ಫ್ಲೋರ್ಗೆ ತಲುಪುತ್ತಾರೆ. ಲಿಫ್ಟ್ನಿಂದ ಆಚೆ ಬರುತ್ತಲೇ ಎಲ್ಲರೂ ಅವರಿಬ್ಬರನ್ನೇ ನೋಡುತ್ತಿದ್ದರು. ಅದಕ್ಕೆ ಕಾರಣ ಅವರಿಬ್ಬರು ಧರಿಸಿದ್ದ ಬಟ್ಟೆ. ಅಂದು ಸೀರೆ ಉಟ್ಟಿ ಒಂದು ಥರ ಸುಂದರವಾಗಿ ಅಪ್ಸರೆಯಂತೆ ಕಾಣುತ್ತಿದ್ದ ಹುಡುಗಿ ಇಂದು ಬ್ಲ್ಯಾಕ್ ಜೀನ್ಸ್ ಪ್ಯಾಂಟ್ಗೆ ಪಿಂಕ್ ಸ್ಲೀವ್ಲೆಸ್ ಸ್ವಲ್ಪ ಹೊಟ್ಟೆ ಕಾಣುವಂಥ ಟಾಪ್ ಧರಿಸಿದ್ದಾಳೆ ಅನಾಯ. ಅಮೃತ ಕೂಡ ಆ ದಿನ ಆಫೀಸ್ಗೆ ಚೂಡಿದಾರ್ ಧರಿಸಿ ಬಂದಿದ್ದಳು. ಆದರೆ ಇಂದು ಅವಳು ಕೂಡ ರೆಡ್ ಲಾಂಗ್ ಸ್ಕರ್ಟ್ ಮತ್ತು ಅದಕ್ಕೆ ಮ್ಯಾಚ್ ಆಗುವ ಸ್ಲೀವ್ಲೆಸ್ ವೈಟ್ ಟಾಪ್ ಧರಿಸಿದ್ದಾಳೆ. ಒಟ್ಟಾರೆ ಇಬ್ಬರೂ ಕೂಡ ಸುಂದರ ಚೆಲುವೆಯರೇ. ಆದ ಕಾರಣ ಪೂರ್ತಿ ಆಫೀಸ್ ಮೆಂಬರ್ಸ್ ಅವರನ್ನೇ ನೋಡುತ್ತಿರಲು ಇಬ್ಬರು ಆಫೀಸ್ ಒಳಗೆ ಬರುತ್ತಾರೆ. ಆಫೀಸ್ ಸ್ಟಾಫ್ ಎಲ್ಲ ಎದ್ದು ಗುಡ್ ಆಫ್ಟರ್ನೂನ್ ಮ್ಯಾಮ್ ಎಂದು ಎಲ್ಲ ವಿಶ್ ಮಾಡುತ್ತಾರೆ. ಅನಯ ಅಮೃತ ಕೂಡ ಮರು ವಿಶ್ ಮಾಡುತ್ತಾರೆ. ಅವರು ಬಂದಿರುವುದನ್ನು ತಿಳಿದ ನಮನ್ ತಕ್ಷಣ ಅವರ ಬಳಿ ಬರುತ್ತಾನೆ. ಬಂದು ಹಲೋ ಮ್ಯಾಮ್, ಗುಡ್ ಆಫ್ಟರ್ನೂನ್ ಎಂದು ವಿಶ್ ಮಾಡಿ, ಬನ್ನಿ, ಅಜಿತ್ ಸರ್ ಕಾಲ್ ಮಾಡಿದ್ರು, ನೀವು ಬರ್ತೀರಾ ಅಂತ ಹೇಳಿದರು, ಅದಕ್ಕಾಗಿ ನಿಮಗಾಗಿಯೇ ಕಾಯುತ್ತಿದ್ದೆ ಎಂದು ಹೇಳುತ್ತಾನೆ. ಅನಯ ಸರಿ ನಮನ್, ಬನ್ನಿ, ನಾನು ಯಾವ ಕೆಲಸದ ಬಗ್ಗೆ ತಿಳಿದುಕೊಳ್ಳಬೇಕು ಅಂತ ತಿಳಿಸಿ ಎಂದು ಹೇಳಿ ಸಿಇಒ ಕ್ಯಾಬಿನಿನತ್ತ ಹೋಗುತ್ತಾಳೆ. ಅವಳು ಅತ್ತ ಹೋಗುತ್ತಲೇ ನಮನ್ ಸಮಯ್ ಕ್ಯಾಬಿನಿನತ್ತ ಹೋಗುತ್ತಾನೆ. ಇತ್ತ ಆಫೀಸ್ ಸ್ಟಾಫ್ಸ್ ಎಲ್ಲ ಮತ್ತೆ ಗುಸುಗುಸು ಪಿಸುಪಿಸು ಮಾತನಾಡಲು ಶುರು ಮಾಡುತ್ತಾರೆ. ನೋಡಿದ್ಯೇನೋ ನೋಡಿದ್ಯಾ ಅವತ್ತು ನಮ್ಮ ಬಾಸ್ ಎಷ್ಟು ಚೆನ್ನಾಗಿ ಸೀರೆ ಉಟ್ಕೊಂಡು ಬಂದಿದ್ರು, ಅವತ್ತು ಒಂಥರ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ರು, ಆದರೆ ಇವತ್ತು ಮಾಡ್ರನ್ ಡ್ರೆಸ್ಸಲ್ಲಿ ತುಂಬ ಕ್ಯೂಟಾಗಿ ಕಾಣಿಸ್ತಾರೆ ಅಲ್ವಾ ಅಂತ ಎಲ್ಲ ಮಾತನಾಡುತ್ತಿದ್ದರು. ಅದನ್ನು ಕೇಳಿಸಿಕೊಂಡರೂ ಸಹ ಕಿವಿಗೆ ಏನು ಬೀಳದೇ ಇಲ್ಲ ಅಂದುಕೊಂಡು ನಮನ್ ಸಮಯ್ ಕ್ಯಾಬಿನ್ ಒಳಗೆ ಬಂದು, ಸಮಯ್, ಅನಯ ಮ್ಯಾಮ್ ಆಫೀಸ್ಗೆ ಬಂದಿದ್ದಾರೆ, ಇಂದಿನಿಂದಲೇ ನೀವು ಅವರಿಗೆ ಟ್ರೈನಿಂಗ್ ಕೊಡಲು ಶುರು ಮಾಡಿ, ಬನ್ನಿ ನನ್ನ ಜೊತೆ ಎಂದು ಅವನನ್ನು ಸಿಇಒ ಆಫೀಸ್ನತ್ತ ಕರೆದುಕೊಂಡು ಹೋಗುತ್ತಾನೆ. ಇತ್ತ ಅನಯ ಮತ್ತು ಅಮೃತ ಕ್ಯಾಬಿನ್ ಒಳಗೆ ಬಂದು ಅನಯ ತನ್ನ ಚೇರ್ ಮೇಲೆ ಕುಳಿತುಕೊಳ್ಳುತ್ತಾಳೆ. ಅಮೃತ, ಏ ಅನು, ಏನಾರು ಹೇಳೋ, ಸತೀಶ್ ಅಂಕಲ್ ಟೇಸ್ಟ್ ಅಂದರೆ ಟೇಸ್ಟ್ ಅಲ್ವಾ, ನಿನಗೋಸ್ಕರ ಎಷ್ಟು ಚೆನ್ನಾಗಿರುವ ಕ್ಯಾಬಿನ್ ರೆಡಿ ಮಾಡಿದ್ದಾರೆ ಅಲ್ವಾ ಎಂದು ಮಾತನಾಡುವ ಹೊತ್ತಿಗೆ ಕ್ಯಾಬಿನ್ ಡೋರ್ ನೋಕ್ ಆಗುವ ಶಬ್ದ ಕೇಳಿತು.
ಅದನ್ನು ಕೇಳಿಸಿಕೊಂಡ ಇಬ್ಬರು ಯಾರೋ ಬಂದಿರ್ಬೋದು ಅಂತ ಅಂದುಕೊಂಡು ಅನಯ ಕಮಿಂಗ್ ಎಂದು ಹೇಳುತ್ತಾಳೆ. ಅವಳು ಕಮಿಂಗ್ ಹೇಳುತ್ತಲೇ ನಮನ್ ಮತ್ತು ಸಮಯ್ ಕ್ಯಾಬಿನ್ ಒಳಗೆ ಬರುತ್ತಾರೆ. ಒಳಗೆ ಬಂದು ಅನಯ ಕುಳಿತಿದ್ದ ಚೇರ್ ಎದುರುಗಡೆ ಎದುರುಗಡೆ ಇರುವ ಚೇರ್ ಮೇಲೆ ಬಂದು ಕುಳಿತುಕೊಳ್ಳುತ್ತಾರೆ. ಸಮನ್ ಸಮಯ್ ಅನಯಾಗೆ ಗುಡ್ ಆಫ್ಟರ್ನೂನ್ ಎಂದು ವಿಶ್ ಮಾಡುತ್ತಾನೆ. ಅವಳು ಸಹ ಗುಡ್ ಆಫ್ಟರ್ನೂನ್ ಎಂದು ವಿಶ್ ಮಾಡುತ್ತಾಳೆ. ಆಗ ನಮನ್ನ ನೋಡಿ, ಮ್ಯಾಮ್, ಅಜಿತ್ ಸರ್ ನಿಮಗೆ ಟ್ರೈನಿಂಗ್ ಕೊಡಬೇಕು ಅಂತ ಹೇಳಿದ್ದಾರೆ. ಟ್ರೈನಿಂಗ್ ಕೊಡುವ ಸಲುವಾಗಿ ನಾನು ಮಿಸ್ಟರ್ ಸಮಯ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀನಿ. ಅವರು ಈ ಆಫೀಸ್ನ ಈ ಡಿಪಾರ್ಟ್ಮೆಂಟ್ನ ಹೆಡ್ ಮ್ಯಾಮ್, ಆದ್ದರಿಂದ ಅದರ ಸಲುವಾಗಿ ನಾನು ಇವರನ್ನು ಸೆಲೆಕ್ಟ್ ಮಾಡಿದ್ದೇನೆ ಎಂದು ಹೇಳಿ ಮಿಸ್ಟರ್ ಸಮಯ್ ಅಂತ ನಮ್ಮ ಡಿಪಾರ್ಟ್ಮೆಂಟ್ ಹೆಡ್ ಎಂದು ಪರಿಚಯ ಕೂಡ ಮಾಡಿಕೊಡುತ್ತಾನೆ ನಮನ್ ಅನಯಾಗೆ. ಮತ್ತೆ ಇನ್ನು ಮುಂದೆ ಇವರು ನಿಮಗೆ ಟ್ರೈನಿಂಗ್ ಕೊಡುತ್ತಾರೆ, ಏನಾದರೂ ಕೆಲಸದ ಬಗ್ಗೆ ಡೌಟ್ ಇದ್ದರೂ ನೀವು ಇವರ ಬಳಿ ಕೇಳಬಹುದು ಎಂದು ಹೇಳುತ್ತಾನೆ. ಅವನು ಮಾತು ಮುಗಿಸಿದ ನಂತರ ಸಮಯ್, ಹಲೋ ಮ್ಯಾಮ್, ನಾನು ಸಮಯ್ ಅಂತ, ಕ್ರಿಯೇಟಿವ್ ಡಿಪಾರ್ಟ್ಮೆಂಟ್ ಹೆಡ್ ಎಂದು ತನ್ನನ್ನು ತಾನು ಮತ್ತೆ ಪರಿಚಯ ಮಾಡಿಕೊಳ್ಳುತ್ತಾನೆ. ಅನಯ ಕೂಡ ಅವಳನ್ನು ಪರಿಚಯ ಮಾಡಿಕೊಂಡು, ಸರಿ ಸಮಯ್ ಅವರೇ, ಇವತ್ತಿನಿಂದಲೇ ನಾನು ಟ್ರೈನಿಂಗ್ ತೆಗೆದುಕೊಳ್ಳುತ್ತೇನೆ, ಈಗ ಮೊದಲು ನಾನು ಯಾವ ಕೆಲಸ ಕಲಿಯಬೇಕು ಎಂದು ಕೇಳುತ್ತಾಳೆ ಸಮಯನ್ನು. ಅದಕ್ಕೆ ಸಮಯ್, ಮ್ಯಾಮ್ ಫಸ್ಟ್ ನೀವು ಆಫೀಸ್ ಎಲ್ಲ ಪೂರ್ತಿ ಡೀಟೇಲ್ಸನ್ನು ತಿಳಿದುಕೊಳ್ಳಿ, ನಂತರ ಮುಂದಿನ ಕೆಲಸದ ಬಗ್ಗೆ ತಿಳಿದುಕೊಳ್ಳುವಿರಂತೆ ಎಂದು ಹೇಳುತ್ತಾನೆ. ಅದಕ್ಕೆ ಅನಯ, ಸರಿ ಸಮಯ್, ಸಾರಿ, ನಾನು ನಿಮ್ಮನ್ನು ಸಮಯ್ ಅಂತ ಕರೆಯಬಹುದು ಕರೆಯಬಹುದಾ ಎಂದು ಕೇಳುತ್ತಾಳೆ. ಅದಕ್ಕೆ ಸಮಯ್, ಹ್ಞೂ ಮ್ಯಾಮ್, ಅಫ್ಕೋರ್ಸ್ ನೀವು ಕರೆಯಬಹುದು ಎಂದು ಹೇಳುತ್ತಾನೆ. ಅನಯ, ನಮನ್ ನೀವು ಹೋಗಿ ನಿಮ್ಮ ಕೆಲಸ ನೋಡಿಕೊಳ್ಳಿ, ಆದರೆ ನಾನು ಪೂರ್ತಿ ಆಫೀಸ್ ಒಮ್ಮೆ ನೋಡಬೇಕು, ನಂತರ ಡೀಟೇಲ್ಸನ್ನು ನೋಡುತ್ತೇನೆ. ನಮನ್, ಅದು ಸ ಸಮಯ್ ನಿನಗೆ ತೊಂದರೆ ಇಲ್ಲ ಅಂದರೆ ನೀವು ಎಂದು ಮಾತನಾಡುವುದು ನಿಲ್ಲಿಸಿದ ನಮನ್ ನೋಡಿ ಸಮಯ್, ಓಕೆ ಸರ್, ಮ್ಯಾಮ್ಗೆ ನಾನು ಆಫೀಸ್ ಪೂರ್ತಿ ತೋರಿಸ್ತೀನಿ ಎಂದು ಹೇಳುತ್ತಾನೆ. ಆಫೀಸ್ ತೋರಿಸುವ ಸಲುವಾಗಿ ಸಮಯ್ ಅನಯ ಕ್ಯಾಬಿನ್ನಿಂದ ಸಮಯ್ ಮತ್ತು ಅನಯ ಅಮೃತ ಮೂರು ಜನ ಆಚೆ ಬರುತ್ತಾರೆ. ಸಮಯ್, ಮ್ಯಾಮ್ ಇದು ನಮ್ಮ ಕ್ರಿಯೇಟಿವ್ ಡಿಪಾರ್ಟ್ಮೆಂಟ್, ಮೊದಲು ಇದನ್ನು ನೋಡಿ ಬನ್ನಿ ಎಂದು ಟ್ವೆಂಟಿ ಫ್ಲೋರ್ನ ಎಲ್ಲ ಕ್ಯಾಬಿನ್ ಬಳಿ ಬಂದು ಅಲ್ಲಿನ ವಿವಿಧ ಭಾಗಗಳು ಮತ್ತು ಅಲ್ಲಿನ ಸ್ಟಾಫ್ಗಳನ್ನು ಪರಿಚಯ ಮಾಡಿಸುತ್ತಾನೆ. ನಂತರ ತನ್ಮಯ್, ರೂಹಿ, ಸಹನಾನನ್ನು ಸಹ ಪರಿಚಯಿಸಿ ತನ್ನ ಕ್ಯಾಬಿನ್ ಬಳಿ ಕರೆದುಕೊಂಡು ಬಂದು, ಮ್ಯಾಮ್ ಇದು ನನ್ನ ಕ್ಯಾಬಿನ್, ಬನ್ನಿ ಒಳಗೆ ಎಂದು ಒಳಗೆ ಕರೆದುಕೊಂಡು ಹೋಗಿ ಎಲ್ಲ ಕ್ಯಾಬಿನನ್ನು ತೋರಿಸುತ್ತಾನೆ. ಅವನು ಆಫೀಸ್ ಆರ್ಗನೈಸ್ ಮಾಡಿದ ರೀತಿ ನೋಡಿ ಅನಯ ನೈಸ್, ನಿಮಗೆ ಒಳ್ಳೆ ಟೇಸ್ಟ್ ಇದೆ ಅನ್ಸುತ್ತೆ ಎಂದು ನಗುತ್ತಾಳೆ. ಅವಳ ನಗುವನ್ನು ನೋಡಿದ ಸಮಯ್ಗೆ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಭಾವನೆ ಮೂಡಿದ್ದಂತೂ ಸುಳ್ಳಲ್ಲ. ಅವಳನ್ನೇ ನೋಡುತ್ತಾ ಮೈ ಮರೆತವನನ್ನು ಅಚ್ಚರಿಸಿದ್ದು ಎಚ್ಚರಿಸಿದ್ದು ಅನಯನ ಮಾತು. ಸಮಯವರೇ ಸಮಯವರೇ ಎಂದು ಕರೆಯುತ್ತಾಳೆ. ಹಾ ಎಂದು ತಟ್ಟನೆ ಎಚ್ಚರವಾದವನಂತೆ ಕೇಳುತ್ತಾನೆ. ಅನಯ, ಮಿಸ್ಟರ್ ಸಮಯ್ ಏನ್ರಿ ಕರೀತಾ ಇದ್ರು ಏನೋ ಯೋಚನೆಯಲ್ಲಿ ಮುಳುಗಿದ್ದೀರಾ ಎಂದು ಕೇಳುತ್ತಾಳೆ. ಸಮಯ್, ಏನೂ ಇಲ್ಲ ಮ್ಯಾಮ್ ಎಂದು ಹೇಳುತ್ತಾನೆ. ತಕ್ಷಣ ಅನಯ, ಆವಾಗ್ಲಿಂದ ಮ್ಯಾಮ್ ಮ್ಯಾಮ್ ಅಂತ ಕರೀತಾ ಇದ್ದೀರಾ, ನನಗ್ಯಾಕೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇದೆ, ಪ್ಲೀಸ್ ನನ್ನ ಹೆಸರು ಅನಯ, ನೀವು ಅನಯ ಅಂತ ಕರೆದ್ರೆ ಸಾಕು ಎಂದು ಹೇಳುತ್ತಾಳೆ. ಸಮಯ್, ಅದೇಗಾಗುತ್ತೆ, ನೀವು ನಮ್ಮ ಕಂಪನಿ ಬಾಸ್, ನಿಮ್ಮ ಹೆಸರು ನಾವು ಹೇಗೆ ಕರೆಯಲು ಆಗುತ್ತೆ ಎಂದು ಕೇಳುತ್ತಾನೆ. ಅನಯ, ಪ್ಲೀಸ್ ಸಮಯ್ ಅವರೇ, ಅನಯ ಅಂತ ಅಥವಾ ಅನು ಅಂತ ಕರೆಯಿರಿ, ನಾನು ನಿಮಗಿಂತ ಚಿಕ್ಕವಳು ಗೊತ್ತಾ ಎಂದು ಹೇಳುತ್ತಾಳೆ. ಅವರಿಬ್ಬರ ಮಾತುಕತೆ ನೋಡುತ್ತಿದ್ದ ಅಮೃತ, ಹಲೋ ಹಲೋ ಇಬ್ಬರು ಸುಮ್ಮನಿರ್ತೀರಾ? ನೋಡಿ ಮಿಸ್ಟರ್ ಸಮಯ್, ನೀವು ಅನಯನನ್ನು ಇನ್ನು ಮುಂದೆ ಅನು ಅಂತ ಕರೆಯಿರಿ ಆಯ್ತಾ, ಮತ್ತೆ ನನ್ನ ಹೆಸರು ಅಮೃತ ಅಂತ, ನೀವು ಅಮ್ಮು ಅಂತ ಅಂದರೆ ಸಾಕು ಎಂದು ಹೇಳುತ್ತಾಳೆ. ಅಮೃತ ಮಾತು ಕೇಳಿ ಸಮಯ್, ಸರಿ ಅಮ್ಮು ಮತ್ತು ಅನು ಅವರೇ ಬನ್ನಿ, ನಿಮಗೆ ಫುಲ್ ಆಫೀಸ್ನ ತೋರಿಸ್ತೀನಿ ಎಂದು ಕರೆದುಕೊಂಡು ಹೋಗಿ ಫುಲ್ ಆಫೀಸ್ ತೋರಿಸಿ ಮತ್ತೆ ಅನಯ ಕ್ಯಾಬಿನ್ ಬಳಿ ಬರುತ್ತಾರೆ. ಬಂದು ಅಮೃತ, ಅನು ನಾನು ಕ್ಯಾಫಿಟೇರಿಗೆ ಕ್ಯಾಫಿಟೇರಿಯಾಗೆ ಹೋಗಿ ನಿನಗೆ ನನಗೆ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳುತ್ತಾಳೆ. ಆದರೆ ಸಮಯ್, ನೀವೇನು ಹೋಗುವ ಅವಶ್ಯಕತೆ ಇಲ್ಲ ಮ್ಯಾಮ್, ಇಲ್ಲ ಮ್ಯಾಮ್ ಸಾರಿ ಅಮ್ಮು ಅವರೇ, ಜಸ್ಟ್ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು, ಎಲ್ಲ ನಿಮ್ಮ ಕ್ಯಾಬಿನಿಗೆ ಬರುತ್ತೆ ಎನ್ನುವ ಹೊತ್ತಿಗೆ ಅಮೃತ, ಬೇಡ ಸಮಯವರೇ, ನನಗೆ ಆಫೀಸ್ ನೋಡಿ ಸುಸ್ತಾಗಿದೆ, ಆದ ಕಾರಣ ಅಲ್ಲಿನ ಎಂಪ್ಲಾಯೀಸ್ ಎಲ್ಲ ಸ್ಪೆಷಲ್ ಟ್ರೀಟ್ಮೆಂಟ್ ಸಾಕಾಗಿ ಹೋಯಿತು, ಹಾಗಾಗಿ ನಾನೇ ಹೋಗಿ ತರ್ತೀನಿ, ನಿಮಗೆ ಏನಾದರೂ ಬೇಕಾದರೆ ಹೇಳಿ ಎಂದು ಹೇಳುತ್ತಾಳೆ. ಅದಕ್ಕೆ ಸಮಯ್, ನೋ thanks ಅಮ್ಮು ಅವರೇ, ನನಗೆ ಏನು ಬೇಡ ಎಂದು ಹೇಳುತ್ತಾನೆ. ಅದನ್ನು ಕೇಳಿ ಅಮೃತ, ಇಷ್ಟೊಂದು ನಾಚ್ಕೊಂಬೇಡಿ, ನಿಮಗೆ ಒಂದು ಕಾಫಿ ಕಾಫಿ ಅಂದರೆ ಸಾಕಲ್ಲ ಎಂದು ಕೇಳುತ್ತಾಳೆ. ವಿಧಿ ಇಲ್ಲದೆ ಹ್ಞೂ ಸರಿ ಅದೇ ತೆಗೆದುಕೊಂಡು ಬನ್ನಿ ಎನ್ನುತ್ತಾನೆ. ಅಮೃತ ತಕ್ಷಣ ಕ್ಯಾಬಿನಿನಿಂದ ಆಚೆ ಬಂದು ಕ್ಯಾಫಿಟೇರಿಯಾ ಕಡೆ ಹೋಗುತ್ತಾಳೆ. ಇತ್ತ ಕ್ಯಾಬಿನ್ನಲ್ಲಿ ಇಬ್ಬರೇ ಆಗುತ್ತಾರೆ. ಈಗ ಅನಯಾಗಿ ಸ್ವಲ್ಪ ಮುಜುಗರವಾಗಲು ಶುರುವಾಗುತ್ತದೆ. ಸಮಯ್, ಅನು ಅವರೇ ತಗೊಳ್ಳಿ, ಈ ಫೈಲ್ ಸರಿಯಾಗಿ ಚೆಕ್ ಮಾಡಿ, ಏನಾದರೂ ತಪ್ಪಿದೆಯಾ ಅಂತ ನೋಡಿ ಎಂದು ಒಂದು ಫೈಲನ್ನು ತೆಗೆದುಕೊಂಡು ಆ ಅನಯನ ಕೈಗೆ ಕೊಡುತ್ತಾನೆ. ಅನಯ ಅವನ ಹತ್ತಿರ ಫೈಲ್ ತೆಗೆದುಕೊಂಡು ಫೈಲ್ ಚೆಕ್ ಮಾಡಲು ಶುರು ಮಾಡುತ್ತಾಳೆ. ಸಮಯ್, ಅನು ಅವರೇ, ನೀವು ಈ ಫೈಲ್ ಸ್ಟಡಿ ಮಾಡಿ, ನನಗೆ ಸ್ವಲ್ಪ ಕೆಲಸ ಇದೆ, ಮುಗಿಸಿ ಬರುತ್ತೇನೆ ಎಂದು ಹೇಳಿ ಎದ್ದು ತನ್ನ ಕ್ಯಾಬಿನ್ ಕಡೆ ಹೋಗುತ್ತಾನೆ. ಇತ್ತ ಚಿಕ್ಕಮಗಳೂರಿನಲ್ಲಿ ಕರಣ್ ಯೋಚಿಸುತ್ತಾ ಕುಳಿತಿದ್ದ. ಆದರೂ ಅವನಿಗೆ ಏನು ಮಾಡಬೇಕು ಎಂದು ಗೊತ್ತಾಗದ ಕಾರಣ ಎದ್ದು ಸೌಮ್ಯ ರೂಮ್ನತ್ತ ಹೋಗುತ್ತಾನೆ. ಸೌಮ್ಯ ಸ್ವಲ್ಪ ರೆಸ್ಟ್ ಮಾಡುವ ಸಲುವಾಗಿ ಸ್ನಾನ ಮಾಡಿ ಬಾತ್ರೂಮ್ ತೊಟ್ಟು ವಾಶ್ರೂಮ್ನಿಂದ ಆಚೆ ಬರುತ್ತಾಳೆ. ಬರುತ್ತಲೇ ರೂಮ್ ನಾಕ್ ಆದ ಸೌಂಡ್ ಕೇಳಿ ಹಾಗೆ ಹೋಗಿ ಬಾಗಿಲು ತೆಗೆಯುತ್ತಾಳೆ. ಬಾಗಿಲು ತೆಗೆದು ನೋಡಿದರೆ ಕರಣ್ ನಿಂತಿರುತ್ತಾನೆ. ಕರಣ್, ನೀನ್ ಇಲ್ಲೇನು ಮಾಡ್ತಾ ಇದೀಯಾ? ನಿನ್ನ ರೂಮ್ಗೆ ಹೋಗಿ ರೆಸ್ಟ್ ಮಾಡು ಎಂದು ಹೇಳಿ ಡೋರ್ ಕ್ಲೋಸ್ ಮಾಡಲು ನೋಡುತ್ತಾಳೆ. ಆದರೆ ಕರಣ್ ಡೋರ್ನ ತೆಗೆದು ಒಳಗೆ ಬಂದು ಡೋರ್ ಕ್ಲೋಸ್ ಮಾಡುತ್ತಾನೆ. ತಕ್ಷಣ ಸೌಮ್ಯ, ಪ್ಲೀಸ್ ಬೇಬಿ, ಅರ್ಥ ಮಾಡ್ಕೊ, ಯಾಕೆ ಹೀಗೆ ಮಾಡ್ತಿದ್ದೀಯಾ? ಇಲ್ಲಿಗೆ ಚಿಕ್ಕಮಗಳೂರಿಗೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದೀಯಾ ನೀನು? ನನಗೆ ಒಪ್ಪಿಗೆ ಇಲ್ಲದೆ ಯಾವತ್ತೂ ನನ್ನ ಹತ್ರ ಬರ್ತಾ ಇರಲಿಲ್ಲ ನೀನು, ಆದರೆ ಇವಾಗ ತುಂಬಾ ಅಬ್ನಾರ್ಮಲ್ ಥರ ಬಿಹೇವ್ ಮಾಡ್ತೀಯಾ. ಇದು ಮನೆ ಕಣೋ, ಯಾರಾದರೂ ನಮ್ಮಿಬ್ಬರನ್ನ ಈ ರೀತಿ ನೋಡಿದ್ರೆ ಕಷ್ಟ ಆಗುತ್ತೆ ಆಯಿತಾ? ಅಮ್ಮಂಗೇನಾದರೂ ಗೊತ್ತಾದರೆ ಕಷ್ಟ, ಅಮ್ಮ ಮೊನ್ನೆ ಇನ್ನು ಬಂದು ವಾರ್ನ್ ಮಾಡೋಗಿದ್ದಾಳೆ, ಪ್ಲೀಸ್ ಅಂತ ಹೇಳಿ ಭಾಷಣ ಮಾಡಲು ಶುರು ಮಾಡುತ್ತಾಳೆ. ನಾವು ಅಂದ್ಕೊಂಡಿರುವುದು ನಡೆಯುವವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾಳೆ. ಆದರೆ ಕರಣ್ ಮೊದಲೇ ಏನು ದಾರಿ ಕಾಣದೆ ಸ್ವಲ್ಪ ಟೆನ್ಷನ್ನಲ್ಲಿ ಇದ್ದ ಕಾರಣ, ಶಟಪ್ ಸೌಮ್ಯ, ಯಾವಾಗ ನಿನ್ನ ಹತ್ರ ಬಂದರೂ ಕಾರಣ ಹೇಳ್ತೀಯ, ಮುಂದೆ ನಾವಿಬ್ಬರು ಗಂಡ ಹೆಂಡತಿ ಆಗುವವರು ತಾನೇ, ನಾವಿಬ್ಬರು ಒಂದಾಗೋದ್ರಿಂದ ಯಾವುದೇ ತಪ್ಪಿಲ್ಲ ಬೇಬಿ, ನಿನಗೆ ಗೊತ್ತು ತಾನೇ how much I love you ಅಂತ, ಪ್ಲೀಸ್ ಅರ್ಥ ಮಾಡ್ಕೋ ಎಂದು ಅವಳಿಗೆ ಮಾತನಾಡಲು ಬಿಡದೆ ಅವಳನ್ನು ಎತ್ತಿಕೊಂಡು ಹೋಗಿ ಮಂಚದ ಮೇಲೆ ಮಲಗಿಸುತ್ತಾನೆ. ಮಲಗಿಸಿ ಬೇಗ ಬೇಗ ತನ್ನ ಕ್ಲಾತ್ಸ್ ಎಲ್ಲ ರಿಮೂವ್ ಮಾಡುತ್ತಾನೆ. ತೆಗೆದುಹಾಕಿ ಅವಳ ಮೇಲೆ ಬಂದು ಅವಳ ಬಾತ್ರೂಮ್ ತೆಗೆದು ಬಿಸಾಕಿ ಅವಳ ತುಟಿಗೆ ತನ್ನ ತುಟಿ ಸೇರಿಸುತ್ತಾನೆ. ಅವನ ಈ ವರ್ತನೆಯಿಂದ ಅವಳಿಗೆ ಉಸಿರಾಡಲು ಕಷ್ಟಪಡುವುದನ್ನು ಗಮನಿಸಿ ಅದರಕ್ಕೆ ಮುಕ್ತಿ ಕೊಟ್ಟು ಅವಳ ಕೊರಳಿಗೆ ಮುತ್ತು ಕೊಡಲು ಅವಳೂ ಸಹ ತಾನು ಸೋತೆ ಎಂಬಂತೆ ಅವನನ್ನು ಗಟ್ಟಿಯಾಗಿ ತಬ್ಬುತ್ತಾಳೆ. ನಂತರ ಇಬ್ಬರು ಮತ್ತೆ ಒಬ್ಬರಲ್ಲಿ ಒಬ್ಬರು ಕಳೆದು ಹೋಗುತ್ತಾರೆ. ಆದರೆ ಇಬ್ಬರು ಆ ಕ್ಷಣ ಮರೆತಿರುತ್ತಾರೆ ಅವರು ಇರುವುದು ಅನಯ ಮೆನ್ಷನ್ನಲ್ಲಿ ಎನ್ನುವುದು. ಕರಣ್ ಆತುರದಲ್ಲಿ ಸರಿಯಾಗಿ ಡೋರ್ ಲಾಕ್ ಮಾಡಿರದ ಕಾರಣ ಈ ಅವರಿಬ್ಬರ ಈ ಇಂಟಿಮೇಷನ್ ಆಗುತ್ತಿರುವ ಪೂರ್ತಿ ವಿಡಿಯೋ ಅದೇ ಮನೆಯ ಕೆಲಸವನ ಕೆಲಸದವನ ಫೋನ್ನಲ್ಲಿ ಫುಲ್ ರೆಕಾರ್ಡ್ ಆಗಿತ್ತು. ಆ ವಿಡಿಯೋ ಮುಂದೆ ಅನಯಾಳ ಜೀವನದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸುವುದರಲ್ಲಿತ್ತು. ಕತೆ ಮುಂದುವರಿಯುವುದು. ಕತೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ಎಪಿಸೋಡ್ನ ಮೂಲಕ. ಬಾಯ್ ಬಾಯ್.